ಜಾತಿ ಗಣತಿ ವಿಚಾರವಾಗಿ Shivamoga ದಲ್ಲಿ ಮಾಜಿ ಡಿಸಿಎಂ KSEshwarappa ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧವಾಗಿ ಸ್ವತಃ ಕೈ ಸಚಿವರೇ ತಿರುಗಿ ಬಿದ್ದಿದ್ದಾರೆ ಅನ್ನೋದಾಗಿ ಇಲ್ಲಿ KSEshwarappa ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ರಾಜ್ಯದಲ್ಲಿ ಅಸಂವಿಧಾನಿಕ ಜಾತಿ ಜನಗಣತಿ ನಡೀತಾ ಇದೆ. ಜಾತಿ ಗಣತಿ ಕಾರಣದಿಂದಲೇ ಸಿದ್ದು ಸರ್ಕಾರ ಪತನ ಆಗೋದು ಫಿಕ್ಸ್ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧವಾಗಿ ಸ್ವತಃ ಕೈ ಸಚಿವರೇ, ಕಾಂಗ್ರೆಸ್ ಸಚಿವರೇ ತಿರುಗಿ ಬಿದ್ದಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಧರ್ಮ ಒಡೆಯುವ ಹಿಡನ್ ಅಜೆಂಡಾದ ಸಿದ್ಧಾಂತ ಬಯಲಾಗತ್ತೆ. ಪೂರ್ವ ಸಿದ್ಧತೆ ಇಲ್ಲದೆ ತರಾತುರಿಯಲ್ಲಿ ಜಾತಿ ಗಣತಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಿದ್ದರಾಮಯ್ಯ ತಮ್ಮ ಕುರ್ಚಿಯನ್ನ ಕಳೆದುಕೊಳ್ಳುವುದು ಗ್ಯಾರಂಟಿ ಅಂತ ಹೇಳಿ Shivamoga ದಲ್ಲಿ ಮಾಜಿ ಡಿಸಿಎಂ KSEshwarappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ಅನ್ನುವಂತ ಹೆಸರನ್ನ ಬಳಕೆ ಮಾಡಿ ಧರ್ಮ ಒಡೆಯುವಂತ ಹಿಡನ್ ಅಜೆಂಡಾ ಸಿದ್ಧಾಂತ ಬಯಲಾಗಲಿದೆ ಅನ್ನೋದಾಗಿ KSEshwarappa ಹೇಳಿಕೆ ಕೊಟ್ಟಿದ್ದಾರೆ.
ಬಂಡತನ ಅಂತ ಹೇಳಿದ್ನಲ್ಲ, ಮುಖ್ಯಮಂತ್ರಿ ಸ್ಥಾನ ಕಳ್ಕೊಂಡದಕ್ಕೆ ಆಡ್ತಿರಂತ ಅವರ ಹಣೆ ಬರ. ಅದಾದಮೇಲೆ ಜಾತಿ ಜನಗಣತಿ ಅವ್ರು ಮಾಡೇ ಮಾಡಬೇಕು ಅಂತ ತಿರ್ಮಾಗ ಆಶಾ ಕಾರ್ಯಕರ್ತರು ಬರ್ತಾರೋ, ಶಿಕ್ಷಕರು ಬರ್ತಾರೋ, ಇನ್ನೊಬ್ರು ಬರ್ತಾರೋ ಬೇಡ. ಇದು ಯಾವತ್ತಣ ಇದು ಜಾತಿ ಜನಗಣತಿ ಆದರೆ ರೆಡಿ ಭಾಳ ಆಗಿ ನಾನು ಹೇಳಿಲ್ಲೇನು, ಪೆಟ್ರೋಲ್ ಹಾಕೊ ಹಾಕ್ಕೊಂಡಿಯಾರ ಮೈ ಮೇಲೆ ನೋಡಿ, ನಾನು ಹೇಳ್ತೀನಲ್ಲ, ಮೈ ಮೇಲೆ ಪೆಟ್ರೋಲ್ ಹಾಕೋ ಹಾಕ್ಕೊಂಡಾಗಿದೆ. ಇದನ್ನು ಜಾರಿ ತಂದರೆ ಇಪ್ಪತ್ತೆರಡರಿಂದ ಬೆಂಕಿ ಹಚ್ಕೊಂಡಂತೆ. ಸ್ವತಃ ಆತ್ಮಹತ್ಯೆ, ಸೆಲ್ಫ್ ಸೂಸೈಡ್ ಅಂತಾರಲ್ಲ, ಅದು ಮಾಡ್ಕೊಂಡು ಕೊಟ್ಟಿರಿ ಸಿದ್ದರಾಮಯ್ಯನವರು. ಯಾರು ಇವ್ರ ಸಹಕಾರಕ್ಕೆ ಬರಲ್ಲ. ಈಗ ಜಾ ನನಗೆ ಕ್ಯಾಬಿನೆಟಲ್ಲಿ ಬಂದೆ ಅಂತ ಅರ್ಥ ಏನು? ನನಗೆ ಸುಮ್ಮ ಸುಮ್ಮನೆ ನಾನು ಊಹೆ ಮಾಡಲ್ಲ. ಈ ಹಿಂದೂ ಸಮಾಜ ಅಂತ ಒಡೆಯಂಥ ಪ್ರಯತ್ನ ನಡೀರೋ ನಡೆಸ್ತಾರೋ ಇಲ್ಲೋ, ಅದು ನನ್ನ ಪ್ರಮುಖವಾದ ಅಂಶ. ಅದು ಒಡೆಯಕ್ಕೆ ನಾವು ಬಿಡಲ್ಲ. ಎಲ್ಲರೂ ಎಲ್ಲ ಉಪಜಾತಿಗಳನ್ನು ನೀವು ಕ್ರಿಶ್ಚಿಯನ್ ಅಂತ ಮಾಡಿದ್ರೆ ತಪ್ಪಿದೆ. ಮಂತ್ರಿಗಳು ಹೇಳಿದ್ದಾರೆ, ನಾನಲ್ಲ, ಕಾಂಗ್ರೆಸ್ ಮಂತ್ರಿಗಳೇ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ನೋಡಿದ ತಕ್ಷಣ ನಾನು ಈ ನನ್ನ ಗಮನಕ್ಕೆ ಬಂದಿದ್ದು, ನಿಮ್ಮ ಗಮನಕ್ಕೆ ಬಂದಿದ್ದು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಇಲ್ಲದೆ ಇರೋಂಥ ಜಾತಿ ಗೊಂದಲವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಗಣೇಶ ಹಬ್ಬಗಳು ನೋಡಿದ್ರಿ, ಮೊಹರಂ ಹಬ್ಬಗಳು ನೋಡಿದ್ರಿ. ನಿನ್ನೆ ನೂ ಐವತ್ತು ಅರವತ್ತು ಡಿ ಜಿಗಳು, ಮೂವಿಂಗ್ ಡಿ ಜಿ ಮೊಹರಂ ಹಬ್ಬದಲ್ಲಿ, ಈದ್ ಮಿಲಾದಲ್ಲಿ. ನಿನ್ನೆ ಒಂದೆರಡು ಗಣಪತಿ ಬಿಡೋಕೆ ಹೋದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಡ್ಡ ಹೋಗ್ತಾರೆ. ಹಿಂದೂ ಆದರೆ ಡಿ ಜಿ ಇಲ್ಲ, ಮುಸಲ್ಮಾನರಾದರೆ ಎಷ್ಟು ಬೇಕಾದ್ರೂ ಡಿ ಜಿ ಹಾಕೋ. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ.
ಬಹಳ ದಿನ ನಡೆಯಲ್ಲ ಇದು. ಬರಲಿ ಚುನಾವಣೆ, ಇಡೀ ಹಿಂದೂ ಸಮಾಜ ಕಾಯ್ತಾ ಇದೆ. ಬಂಡತನ ಅಂತ ಹೇಳಿದ್ನಲ್ಲ, ಮುಖ್ಯಮಂತ್ರಿ ಸ್ಥಾನ ಕಳ್ಕೊಳೋದು ಕಾಡ್ತೀರಂತ.